ಬಿಮಲ್ ಬಿಮಲ್ ಅಕ್ಕ, ಏನಾದ್ರು ತಿನ್ನ. ತಿನ್ನಿಸ್ದೆ ಒಂಚೂರು ಉಪ್ಪು ಹಾಕೊಂಡು, ಒಂದು ಸ್ವಲ್ಪ ತುಪ್ಪ ಹಾಕೊಂಡು. ಅಕ್ಕ, ಇವಾಗಲೇ ಬೇಡ, ಕೆಮ್ಮಿದೆ ಮಗುಗೆ. ಇವಾಗಲೇ ತುಪ್ಪದಲ್ಲಿ ತಿನ್ಸೋದು ಬೇಡ, ಒಂದ್ 2 ದಿನ. ಅಜ್ಜಿ ಹಂಗೆ ಅಂದ್ಬಿಟ್ಟು ಹೋಯ್ತಲ್ಲ, ಒಂಚೂರು ಹಾಕೊಂಡು ತಿನ್ಸು ಅಂತ ಅದಕ್ಕೆ ತಿನ್ನಿಸ್ದೆ. ಹೌದಾ, ಬೇಡ ಬಿಡಕ್ಕ, ಇದೊಂದು ಟೈಮ್ ಆಗಲಿ. ಬಿಸಿನೀರನ್ನ ಕುಡ್ಸಕ್ಕ ನೋಡೋಣ. ಸದ್ಯ ಹೇಗೋ ಹುಷಾರಾದ್ನಲ್ಲ ಬಿಮಲ್ಲು, ಅದೇ ಖುಷಿ ನನಗೆ. ಅಯ್ಯೋ ಉಂಕೊಂಡು ರಶ್ಮಿ, ನನಗೂ ಅಂತೂ ತಲೆ ಕೆಟ್ಟದಂಗಾಗಿತ್ತು. ಅಯ್ಯಪ್ಪ, ಎದರ್ಕೆ ಕಣಪ್ಪ, ನಮ್ಗೆ ಬೇಕಾದ್ರೆ ಹೆಂಗಾರ ಅಲ್ಲಿ ಮಕ್ಳಿಗೆ ಯಾರು ಹುಷಾರ್ ತಪ್ಪಿಟ್ರೆ ಒಂಥರ ಬೇಜಾರು. ಹಾಸ್ಪಿಟ್ಲಲ್ಲಂತೂ ಒಸ್ಸಿ ಅಳ್ಳಿಲ್ಲ, ಒಸ್ಸಿ ರಬಜಲ ಇವನು. ಅಯ್ಯೋ ನಿಂಗಜ್ಜಿ ಥರ. ಅಯ್ಯೋ ಕೇಳಿಸ್ಕೊಂಡ್ರೆ ನಿಂಗಜ್ಜಿ ಆಮೇಲೆ ಅಷ್ಟೇನೆ. <laughs> ಯಾರು ಕೇಳಿಸ್ಕೊಂಡ್ರೆ ಹಾಕು ಹೋಯ್ತು ಅಜ್ಜಿ ಸಾವಿತ್ರಜ್ಜರ ಮತ್ತೆ ಹೋದ್ರು. ಹೌದಾ, ಹೋದ್ರಾ ಅಕ್ಕ? ಊಟ ಮಾಡ್ಕೊ ಹೋದ್ರಾ? ಹ್ಞೂ, ಊಟ ಕೊಟ್ಟೆ, ಊಟ ಮಾಡ್ಕೊ ಹೋದ್ರು. ಹೋಗ್ ರಶ್ಮಿ, ನೀನು ಊಟ ಮಾಡು. ಅಯ್ಯೋ ಬೇಡಕ್ಕ, ಬೆಳಿಗ್ಗೆ ನಾನು ಸ್ವಲ್ಪ ಜಾಸ್ತಿನೇ ತಿನ್ಬಿಟ್ಟೆ, ಯಾಕೋ ಹೊಸ್ಪೇ ಇಲ್ಲ ಅಕ್ಕ. ಅಯ್ಯೋ ಹೋಗು, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ, ಸ್ವಲ್ಪ ತಿನ್ಕೋಗು. ಬೇಡಕ್ಕ ನನಗೆ, ಆಮೇಲೆ ತಿಂತೀನಿ ಸುಮ್ಕಿರಿ. ಅಯ್ಯೋ ಹೋಗ್ ರಶ್ಮಿ, ಒಂದು ಸ್ವಲ್ಪ ತಿನ್ನು, ಗ್ಯಾಸ್ಟ್ರಿಕ್ ನಂಗಾದ್ರೆ ಸಖತ್ ಪ್ರಾಬ್ಲಮ್ ಆಯ್ತದೆ. ಟೈಮ್ ಟೈಮ್ ತಿನ್ನಿಲ್ಲ ಅಂದ್ರೆ ಅದೇ ಕೈಲಾಗ ಗೊತ್ತಾ. ಊಟ ಸರಿಯಾಗಿ ತಿನ್ಬೇಕು, ನೀನು ಸರಿಯಾಗಿ ತಿನ್ನೋದೇ ಇಲ್ಲ. ಅಯ್ಯೋ ಹೋಗಕ್ಕ, ಈಗ 4 ಗಂಟೆ ಆಗೈತೆ, ಇವಾಗ ಏನು ತಿನ್ನನೆ? ನವ್ಯ ಬಂದ ಸ್ಕೂಲಿಂದ? ಅಕ್ಕ ಬಂದ್ಲು.
ಲತಮ್ಮ, ಫೋನೆಲ್ಲ?
ಯಾಕವ?
ಏನೋ ನೋಡಬೇಕಾಗಿತ್ತು ಫೋನಲ್ಲಿ, ಹೋಮ್ವರ್ಕ್ ಬರೆಯೋಕ್ಕೆ.
ಅಲ್ಲಿ ಹಾಸಿಗೆ ತವ ಹೋಗು.
ಹಾಂ ಸರಿ ಆಯಿತು.
ಮಕ್ಳಂತೂ ಎಷ್ಟು ಬೇಗ ಬೆಳೀತಾರೆ ಅಂತಾನೆ ಗೊತ್ತಾಗಲ್ಲ ಅಕ್ಕ. ಹ್ಞೂ ನೋಡು, ಆಲಿ ದೊಡ್ಡೊಳಂಗಾಗೋದ್ಲು. SSLC ಮುಗಿದ್ರಂತೂ ಇನ್ನು ಕಾಲೇಜ್ಗೆ ಹೋದ್ರಂತೂ ದೊಡ್ಡ ಹುಡುಗಿನೇ. ಅನ್ನ ಸುಧನಿ ಅವಳೆ. ಅಯ್ಯೋ ಮಕ್ಳಂತೂ ತುಂಬಾ ಚೆನ್ನಾಗಿ ಬೆಳೀತಾರ ಕೈಗಳವರು. ನನ್ನ ಫೋನ್ ಇಸ್ಕೊಂಡಿದ್ಲ ಈಗ ಸ್ವಲ್ಪ ಹೊತ್ತಿನಲ್ಲಿ. ಅದು ಯಾಕ ಕಡೆ ಫೋನ್ ತಕತಾನೆ ಇರ್ತಾಳೆ ಕಣ್ಮಗ, ಅದು ಏನೋ ಕಣೆ. ಯಾಕಕ್ಕ, ಯಾಕೆ ಫೋನ್ ತಕೋತಾಳೆ ಏನೋ ಗೊತ್ತಿಲ್ಲ ಕಣ್ಮಗ. ನೆನೆ ದಿಸ್ಲು ಇಸ್ಕೊಬಿಟ್ಟು ರೂಮ್ ಕದ ಹಾಕೊಂಡಿದ್ಲು. ಅಕ್ಕ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ, ಯಾವ್ದಾದ್ರು ನಂಬರ್ ಏನಾದ್ರು ಇತ್ತಾ? ಇಲ್ಲ ನೋಡಿದೆ, ಯಾವ ನಂಬರ್ ಇತ್ತಿಲ್ಲ. ನನ್ನ ಫೋನ್ ಇಸ್ಕೊಂಡಿದ್ಲು ಅವಾಗಲೇ, ಅದೇನೋ ಪ್ರಾಜೆಕ್ಟ್ ಮಾಡಬೇಕು ಅಂದ್ಬಿಟ್ಟು. ನಾನು ಫೋನ್ ಬಂತು ಅಂದ್ಬಿಟ್ಟು ಫೋನ್ ಮಾಡಬೇಕಾಗಿತ್ತು ಮಮ್ಮಿಗೆ ಅಂದ್ಬಿಟ್ಟು ಇಸ್ಕೊಂಡೆ. ಭಾನುವಾರ ಅಂತೂ ಸಂದು ಅವಳ್ತಾವಿತ್ತು ಫೋನು, ನನಗೆ ಕೊಡನೇ ಇಲ್ಲ. ಮಕ್ಳಿಗೆ ಫೋನ್ ಕೊಡೋದು ತುಂಬ ಕಷ್ಟ ಅಕ್ಕ, ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು. ಹ್ಞೂ ಯಾಕೋ ನನಗೂ ಹಂಗೆ ಮಿಸ್ ಹೊಡಿತದೆ.
ಮತ್ತೆ ಆಮೇಲೆ ಏನು ಸಮಾಚಾರ?
ಅಕ್ಕ ಯಾರು ಕೂಡ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಅಲ್ವಾ? ಹ್ಞೂ ಹ್ಞೂ ರಶ್ಮಿ, ಅಬ್ಸರ್ವ್ ಮಾಡಿಗ, ಕೇಳಿಸ್ಕೊ ಕೇಳಿಸ್ಕೊ.
ಹಾಂ ಹ್ಞೂ ಹಾಂ, ಇಲ್ಲೇ ಇದ್ದಾರೆ ಮಮ್ಮಿ ಆಂಟಿ ಎಲ್ಲ. ಹಾಂ ಹ್ಞೂ ಪ್ರಾಜೆಕ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಇಸ್ಕೊಂಡೆ. ಹ್ಞೂ ನಾಳೆ ಎಷ್ಟೊತ್ತಿಗೆ ಬರ್ತೀಯಾ? ಹಾಂ, ನಾನು ಬರ್ತೀನಿ. ಹಾಂ, ನಾನು blue colour T shirt ಹಾಕೊ ಬರ್ತೀನಿ. ಕಲರ್ ಡ್ರೆಸ್ ಅಲ್ವಾ ನಾಳೆ, ಪ್ಯಾಂಟ್ ಶರ್ಟ್ ಹಾಕೊ ಬರ್ತೀನಿ. ನೀನು? ಹಾಂ, ನೀನು ಹಾಕೊಬತ್ತೀಯಾ? ಸರಿ ಸರಿ ಆಯಿತು. ಸರಿ, ಇನ್ನೇನು? ಹ್ಞೂ ಮನೇಲಿ ಇದ್ದಾರೆ ಅಜ್ಜಿಯವರಿಲ್ಲ. ಏ ಸಾವಿತ್ರ ಅಜ್ಜಿಯವ್ರ ಮತ್ತೆ ಹೋಗೋರೆ. ಹಾಂ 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 ಹ್ಞೂ ಅವ್ರಿಗೆ ಗೊತ್ತಾಗಕ್ಕಿಲ್ಲ ಬಿಡು. ಹ್ಞೂ ಮಿಸ್ ಇಟ್ಟು. ಹಾಂ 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 ಸರಿ ಸರಿ ಆಯಿತು, ಬೇಗ ಬರ್ತೀನಿ. ನೀನು? ಹಾಂ ಸರಿ ಸರಿ ಆಯಿತು. ಹಾಂ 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 ಗೊತ್ತಾಯ್ತೈತೆ. ಜೋರಾಗಿ ಮಾತಾಡೋಕ್ಕಾಗೋದಿಲ್ಲ, ಮೆತ್ತ ಮಾತಾಡ್ತಾ ಇರೋದು ನಾನಿಲ್ಲಿ ರೂಮಲ್ಲಿದ್ದೀನಿ. ಹಾಂ ಸರಿ ಸರಿ.
ಹೋಗು ಹೋಗು ರಶ್ಮಿ, ಅದೇನು ನೋಡೋದು, ಯಾರು ಕೊಟ್ಟು ಮಾತಾಡ್ತಾ ಇದ್ದಾಳು ನೋಡು. ಫೋನ್ ಇಸ್ಕೊಂಡು ಫೋನ್ ಮಾತಾಡ್ತಾ ಕೂತಾಳಲ್ವ, ಎಷ್ಟು ಮಟ್ಟಿಗೆ ನಗ್ನಗಿತ ಮಾತಾಡ್ತಾಳೆ, ಯಾರು ಕೊಟ್ಟು ಮಾತಾಡ್ತಿದ್ದಾಳೆ ಇವಳು? ಅದೇ ಅಕ್ಕ ನನಗೂ ಡೌಟು. ಯಾರ್ದು ಫೋನ್ ನಂಬರ್? ಯಾರು ಫ್ರೆಂಡ್ ಹತ್ರ ಫ್ರೆಂಡ್ಗೆ ಮಾಡ್ತೀನಿ ಅನ್ಬೋದಾಗಿತ್ತಲ್ವಾ? ಏನಕ್ಕೆ ಇವಳು ಪ್ರಾಜೆಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡು ಹೋದ್ಲು ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ ಅಕ್ಕ ನನಗೆ.
ಎಲ್ಲಾರು ಅಬ್ಸರ್ವ್ ಮಾಡು, ಅಬ್ಸರ್ವ್ ಮಾಡೀಗ. ಸರಿ ಇರಿ, ನಾನು ಹೋಗಿ ನೋಡ್ತೀನಿ.
ಹಾಂ, ಸರಿ ಕಣೋ, ಆಯಿತು ಆಯಿತು, ಸರಿ, ಬೇಗ ಬರ್ತೀನಿ ನಾಳೆ.
8:30ಗೆ ಬರ್ತೀನಿ. ನೀನು ಎಷ್ಟೊತ್ತಿಗೆ ಬರ್ತೀಯಾ? ಹಾಂ, ಹ್ಞೂ, ಸರಿ ಸರಿ ಸರಿ, ನಾನು 8:30ಗೆ ಬರ್ತೀನಿ ಬಿಡು. ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳ್ತೀನಿ. ಹಾಂ, ಡೈರಿ ಮಿಲ್ಕ್ ತರ್ತೀಯಾ? ಸರಿ ಸರಿ, ಆಯಿತು. ಹಾಂ, ಊಟ ತರಬೇಕಾ? ಸರಿ ಆಯಿತು, ಎರಡು ಬಾಕ್ಸಲ್ಲಿ ತರ್ತೀನಿ ಬಿಡು ನಿಂಗೂ. ಸರಿ, ನಾಳೆ ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಂ, ತಗೊಬರ್ತೀನಿ ತಗೊಬರ್ತೀನಿ ಬಿಡು. ನಿನ್ಗೂ ಒಂದು ಬಾಕ್ಸ್ ತರ್ತೀನಿ ಬಿಡು. ಸರಿ, ಆಯಿತು ಆಯಿತು. ನವ್ಯಾ, ಫೋನ್ ಕೊಡು ಸ್ವಲ್ಪ. ಆಂಟಿ, ಒಂದು ನಿಮಿಷ ಇರಿ ಆಂಟಿ, ಕೊಡ್ತೀನಿ. ಒಂದು ಪ್ರಾಜೆಕ್ಟ್ ಇದೆ, ಬರ್ಕೋತೀನಿ. ಏನು ಪ್ರಾಜೆಕ್ಟ್? ಯಾರ ಜೊತೆ ಮಾತಾಡ್ತಿದ್ದೆ ಫೋನಲ್ಲಿ? ಅದು ಯಾರು ಕೊಟ್ಟು ಇಲ್ಲ ಆಂಟಿ, ನಾನೇನು ಮಾತಾಡ್ತಿದ್ದೆ, ಕಂಪ್ನಿಯವ್ರು ಬಂದಿದ್ರು, ಅದಕ್ಕೆ ಫೋನ್ ಇಟ್ಕೊಂಡಿದ್ದೆ. ಕೊಡು ಫೋನ್ನ ನೀನು ಅಂತ ಕೇಳ್ತಾ ಇರೋದು ನಾನು. ಆಂಟಿ, ಯಾರಿಗೆ ಫೋನ್ ಮಾಡಿದೆ? ಆಂಟಿ, ಅದು ನನ್ನ ಕ್ಲಾಸ್ಮೇಟು ಆಂಟಿ, ನೋಟ್ಸ್ ಬೇಕಾಗಿತ್ತು ಅಂದ್ಬಿಟ್ಟು ಫೋನ್ ಮಾಡಿದ್ರು. ಯಾರು, ಹುಡುಗನ ಹುಡುಗಿನ? ಬಾಯ್ ಆಂಟಿ, ಹುಡುಗನೇ. ಹೌದಾ? ಯಾರವನು ಆಂಟಿ? ಅದು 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 ಆಂಟಿ, ಹೇಳು, ನಿನಗೆ ಹೇಳ್ತಾ ಇರೋದು ಪುಟ. ಯಾರು ಫೋನ್ ಮಾಡಿದ್ದು ಹೇಳು ಅಂತ ಹೇಳ್ತಾ ಇರೋ ನೀನು? ಆಂಟಿ, ನನ್ನ ಫ್ರೆಂಡ್ ಸರತ್ ಅಂದ್ಬಿಟ್ಟು ಅವ್ನು ನೋಟ್ಸ್ಬೇಕು, ಅವನು ನೋಟ್ಸ್ ಬರ್ಲಿಲ್ವಂತೆ, ಅದಕ್ಕೆ ವಾಟ್ಸಪ್ ಮಾಡುವಂತ ಒಂದು ಆಂಟಿ, ಅದಕ್ಕೆ ಫೋನ್ ಮಾಡಿದ್ದು. ನೋಡು ನವ್ಯ, ಮತ್ತೆ ಇವಾಗ ಹೇಳ್ದೆ ಕಂಪ್ನಿಲಿ ಫೋನ್ ಮಾಡಿದ್ರು ಅಂದ್ಬಿಟ್ಟು ಯಾಕೆ ಸುಳ್ಳು ಹೇಳ್ತೀಯ ನೀನು? ಸುಳ್ಳು ಹೇಳೋಂಥ ಅವಶ್ಯಕತೆ ಏನಿದೆ ಹೇಳು? ಯಾಕೆ ಸುಳ್ಳು ಹೇಳ್ತೀಯಾ? ಯಾಕೆ ಮುಖ ಸಪ್ಕಾಯ್ತು? ಏನು ಹೇಳು? ಆಂಟಿ, ಏನೂ ಇಲ್ಲ ಕಣಂಟಿ, ನಿಜವಾಗ್ಲೂ ಏನೂ ಇಲ್ಲ. ನೋಡು ನವ್ಯ, ನೀನು ತುಂಬ ಫೋನ್ ಇಟ್ಕೋತಾ ಇದೆಯಾ ಇತ್ತೀಚೆಗೆ. ಏನು ನಿನ್ನ ಪ್ರಾಬ್ಲಮ್ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನಕ್ಕೆ ಏನಕ್ಕಪ್ಪ, ಏನಕ್ಕೆ ಫೋನಲ್ಲಿ ಏನು ಕೆಲಸ ಇದೆ ನಿನಗೆ? ಹಾಂ ಆಂಟಿ, ಅದು ಇದು ಪ್ರಾಜೆಕ್ಟ್ ವರ್ಕು ಅದು ಇದು ಅಂತ ಇರಲ್ವಾ, ಅದಕ್ಕೋಸ್ಕರ ಫೋನ್ ಇಸ್ಕೊಳ್ತೀನಿ ಅಷ್ಟೇನೆ. ಇಲ್ಲ, ನೋಡ್ತೀನಿ ತಾಡು, ವಾಟ್ಸಪ್ ಮಾಡಿದೀಯಾ ಹೇಗೆ ಸರತ್ಕೆ ಅಂದ್ಬಿಟ್ಟು. ಇಲ್ಲ ಇಲ್ಲ ಪುಟ್ಟ, ಏನು ವಾಟ್ಸಪ್ನೇ ಮಾಡಿಲ್ಲ ಆಂಟಿ. ಅದು ಈಗ ಜಸ್ಟ್ ಅವನೇ ಫೋನ್ ಮಾಡಿದ ಕಣಂಟಿ, ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಇಡೋಣ ಅಂತಿದ್ದೆ, ಅಷ್ಟೊತ್ತು ನೀವು ಬಂದ್ರಲ್ಲ, ಅದಕ್ಕೆ ಇವಾಗ ಫೋಟೋ ತೆಗ್ದು ವಾಟ್ಸಪ್ ಮಾಡೋಣ ಅನ್ಕೊಂಡಿದ್ದೆ ಕಣಂಟಿ, ಅಷ್ಟೇನೆ, ಇನ್ನೇನು ಇಲ್ಲ. ಯಾವ ಊರು ಅವನು ಸರತ್ತು? ಇದೇ ಊರು ಆಂಟಿ. ಯಾರ ಮಗ? ಅದು ಯಾರ ಮಗನೂ ಗೊತ್ತಿಲ್ಲ ಆಂಟಿ. ಅದೇ ಹಳ್ಳಿ ಮರ ಐತಲ್ಲ, ಅವ್ರ ಮನೆ ಪಕ್ಕದಲ್ಲಿ ಹಳ್ಳಿ ಮರದ ಹೊತ್ತಿಗೆ ಅವ್ರ ಮನೆ ಇರೋದು ಆಂಟಿ. ಸರಿ, ಅದಕ್ಕೆ ಏನಕ್ಕೆ ಇಷ್ಟೊಂದು ವರಿ ಮಾಡ್ಕೊಳ್ತಾ ಇದೆಯಾ? ಯಾಕೆ ಈ ಥರ ಸಪ್ಕಾಗಿದ್ಯಾ? ಅಷ್ಟಕ್ಕೆಲ್ಲ ಏನಕ್ಕೆ? ಹಂಗಲ್ಲ ಆಂಟಿ, ನೀವೇನಾದ್ರು ತಪ್ಪು ತಿಳ್ಕೊತೀರೇನೋ ನನ್ನ ಬಗ್ಗೆ ಅಂತ ಅಷ್ಟೇ. ನಾನೇನಕ್ಕೆ ತಪ್ಪು ತಿಳ್ಕೊಳ್ಳಿ? ನೀನೇನಾದ್ರು ತಪ್ಪು ಮಾಡೋದಲ್ವ ನಾನು ತಪ್ಪು ತಿಳ್ಕೊಬೇಕು? ನೋಡು ಪುಟ್ಟ, ಇವಾಗ ಕಾಲ ಸರಿಲ್ಲ. ನೀನೇನಾದರೂ ನೋಟ್ಸ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂದರೆ ಅದನ್ನ ಸ್ಕೂಲಲ್ಲೇ ಮುಗಿಸ್ಕೊ ಬರಬೇಕು. ಈ ಥರ ಎಲ್ಲ ಫೋನಲ್ಲಿ ತುಂಬ ಹೊತ್ತು ನಗ್ನಗ್ತಾ ಮಾತಾಡಬಾರ್ದು ಬಾಯ್ಸ್ ಹತ್ರ ಎಲ್ಲ. ನೀನು ಎಷ್ಟೊತ್ತಿಂದ ಮಾತಾಡ್ತಿದ್ದೆ ಅಂತ ನಾವು ಅಬ್ಸರ್ವ್ ಮಾಡಿದ್ದೀನಿ ನಾನು. ತುಂಬ ಹೊತ್ತಿಂದನೂ ನೀನು ಮಾತಾಡ್ತಾ ಇದೀಯಾ, ಇದೆಲ್ಲ ಸರಿ ಇಲ್ಲ, ಓಕೆನಾ? ಆಂಟಿ, ಇಲ್ಲ ಆಂಟಿ, ನಾನು ಮಾತಾಡಿರೋ ನಗ್ನಗಿತ ನಾನೇ ಯಾವಾಗ ಮಾತಾಡಿದೆ? ನೋಡು, ಸುಳ್ಳು ಹೇಳ್ಬೇಡ ನೀನು, ಆಯ್ತಾ? ಇಷ್ಟೊತ್ತು ಗಂಟೆ ನೀನು ಫೋನಲ್ಲಿ ನಗ್ನಗಿತ ಮಾತಾಡ್ತಿರ್ಲಿಲ್ವ ಚಿನ್ನು? ಯಾಕೆ ಸುಳ್ಳು ಹೇಳ್ತಾ ಇದೆಯಾ ನವ್ಯಾ ನೀನು? ಏನಕ್ಕೆ ಹೇಳ್ತಾ ಇದೀಯ ನೀನು? ಏನಕ್ಕೆ ನೀನು 8:30ಗೆ ಸ್ಕೂಲ್ಗೆ ಹೋಗ್ತೀಯಾ? ಯಾಕೆ ಹೋಗ್ತೀಯ ಹೇಳು? ಸ್ಪೆಷಲ್ ಕ್ಲಾಸ್ ಇದೆಯಾ? ನಾಳೆ ಬರಲ್ಲ ನಾನು, ಟೀಚರ್ ವಿಚಾರಿಸ್ಲಾ ಬಂದು? ಹಾಂ, SSLC 8:30ಗೆ ಇದೆ ಅಂತ ಹೇಳ್ದೆ, 8:30ಗೆ ಹೋಗ್ತಾ ಇದೆಯಲ್ಲ, ಏನಕ್ಕೆ ಹೋಗ್ತಾ ಇದೆಯಾ ನೀನು? ಹಾಂ, ಅದನ್ನ ಹೇಳು ನೀನು ಫಸ್ಟು ನನಗೆ. ಆಟ ಆಡ್ತಾ ಇದೆಯಾ ನೀನು? ಆಂಟಿ, ಇಲ್ಲ, ಸ್ಪೆಷಲ್ ಕ್ಲಾಸ್ ಇದೆ, ಬೇಕಾದ್ರೆ ನನ್ನ ಫ್ರೆಂಡ್ಸ್ ಪೇಪರ್ ಮಾಡ್ತೀನಿ, ಫೋನ್ನ ಕೇಳಿ ಬೇಕಾದ್ರೆ. ಮಾಡ್ಕೊಡು ಮಾಡ್ಕೊಡು ಫೋನ ತಗೋ, ನಾನೇ ಫೋನ್ ಮಾಡಿ ಕೇಳ್ತೀನಿ ಅವಳನ್ನ. ಆಂಟಿ.
ಒಂದು ಸ್ವಲ್ಪ ಫೋನ್ ಮಾಡಿ ಕೇಳೋ ಗಂಟೆ ಇರು ಸ್ವಲ್ಪ. ಹಲೋ ಹಲೋ, ಯಾರು? ಆಂಟಿ, ಸ್ವೇತಾ ಇದ್ದಾಳಾ? ಓ, ಯಾರವ ಆಂಟಿ? ನಾನು ರಶ್ಮಿ ಮಾತಾಡ್ತಾ ಇರೋದು, ಮಾದೇವನ ಆಂಟಿ. ಓ ರಶ್ಮಿ, ಇಲ್ಲೇ ಅವಳೆ ಕಣ ಸ್ಮಿತಾ, ಕೊಡೋಣ? ಹಾಂ ಆಂಟಿ, ಸ್ವಲ್ಪ ಕೊಡಿ ಆಂಟಿ.
ಹಲೋ.
ಶ್ವೇತಾ, ನಾನು ಕಣಪ್ಪ ರಶ್ಮಿ ಆಂಟಿ.
ಆಂಟಿ, ಹೇಳಿ ಆಂಟಿ.
ಶ್ವೇತಾ, ನಿನಗೆ ಸ್ಪೆಷಲ್ ಕ್ಲಾಸ್ ಎಷ್ಟೊತ್ತಿಗಮ್ಮ?
ಆಂಟಿ, ಇಲ್ಲ, ಇನ್ನೂ ಸ್ಪೆಷಲ್ ಕ್ಲಾಸ್ ಎಲ್ಲ ಏನು ಮಾಡಿಲ್ಲ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿರೋದಲ್ವಾ? ಎಲ್ಲ ಇನ್ನೂ 6 ಮಂತ್ ಏನು ಸ್ಪೆಷಲ್ ಕ್ಲಾಸ್ ಮಾಡಲ್ಲ ಆಂಟಿ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಮಾಡೋದು. ಇವಾಗೆಲ್ಲ ಏನು ಸ್ಪೆಷಲ್ ಕ್ಲಾಸ್ ಏನಿಲ್ಲ ಕಣಂಟಿ. ಯಾಕಂಟಿ?
ಅಯ್ಯೋ, ಏನಿಲ್ಲ ಪುಟ, ಸುಮ್ಮನೆ ಕೇಳಿದೆ ಅಷ್ಟೇನೆ. ಸರಿ ಕಣೋ, ಮತ್ತೆ ಮಾಡ್ತೀನಿ ಕಣಪ್ಪ.
ಹಾಂ, ಸರಿ ಆಂಟಿ, ಆಯ್ತು.
ಏನಿದು? ಏನು ನವ್ಯ ಇದು? ಇದೆಲ್ಲ ಚಂದನ ನಿಮಗೆ? ಹಾಂ, ಏನು ಸ್ಪೆಷಲ್ ಕ್ಲಾಸ್ ಇಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ದಾಳೆ ಅವಳು ಶ್ವೇತಾ. ಮತ್ತೆ ನೀನೇನಕ್ಕೆ 8:30ಗೆ ಹೋಗ್ತಾ ಇದೆಯಾ ಬೆಳಿಗ್ಗೆ? ನೀನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಆಂಟಿ, ಆಂಟಿ, ಅದು ಏನದು ಏನದು ಇದು? ಇವಾಗ ಶ್ವೇತಾ ಹೇಳುತ್ತಲ್ಲ, ನಿನ್ನ ಕ್ಲಾಸ್ಮೇಟ್ ತಾನೆ ಶ್ವೇತಾ, ಅವಳಿಗಿಲ್ದ ಸ್ಪೆಷಲ್ ಕ್ಲಾಸ್ ನಿನಗೆ ಮಾತ್ರ ಮಾಡ್ತಾರಾ? ಹಾಂ, ಏನಪ್ಪ ಇದೆಲ್ಲ? ಏನಿದೆಲ್ಲ? ಚಂದನ ಈ ಥರ ಆಡ್ತಾ ಇದೆಯಲ್ಲ ನೀನು, ಚಂದನ ಹೇಳು. ಆಂಟಿ, ಆಂಟಿ ಪ್ಲೀಸ್ ಆಂಟಿ, ಅಪ್ಪನಿಗೆ ಹೇಳ್ಬೇಡಿ, ಹೊಡಿತದೆ. ಆಂಟಿ ಪ್ಲೀಸ್ ಕಣಂಟಿ, ನಿಮ್ದು ಅಮ್ಮಯ್ಯ, ಅಪ್ಪನಿಗೆ ಹೇಳ್ಬೇಡಿ. ಯಾರದು ಸರತ್ತು? ನಿನ್ನ ಕ್ಲಾಸ್ಮೇಟಾ? ಆಂಟಿ, ಅವರು ಸೆಕೆಂಡ್ PUC ಓದ್ತವ್ರೆ ಅವಣ್ಣ. ಹಾಂ, ಏನು ಹೇಳ್ತಾ ಇದೀಯ ನೀನು? ಅವ್ರೇನಕ್ಕೆ ನಿನಗೆ ಫೋನ್ ಮಾಡ್ತಾರೆ? ಏನಿದ್ನಿಂದ ಅವತಾರ ಇದು? ಏನು ಸರಿ ಮಾತಾಡ್ ನೀನು, ಏನಕ್ಕೆ ಹಂಗೆ ಮೂಗಿ ಥರ ಕೂತಿದ್ಯಾ? ಆಂಟಿ, ಏನಿಲ್ಲ ಕಣಂಟಿ, ಆ ಥರ ಏನಿಲ್ಲ, ಅವರು ಸುಮ್ಮನೆ ಮಾತಾಡ್ತಾರೆ. ಅಣ್ಣ ಅಣ್ಣ ಅಂತ ಅಂತೀನಿ ನಾನು. ನಮ್ಮ ಸ್ಕೂಲಲ್ಲೇ ಓದಿದ್ದು ಅವರು, ಇವಾಗ ಸೆಕೆಂಡ್ PUC ಓದ್ತಾ ಇರೋದು ಆಂಟಿ. ಅದಕ್ಕೆ ಅವ್ರಿಗೆ ನೀನು ಫೋನ್ ಮಾಡಿದೆ ನೀನು? ಏನು ನವೇ ಇದೆಲ್ಲ? ಏನಿದೆಲ್ಲ? ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ವಲ್ಲ. ನೀನು ಓದೋ ಹುಡುಗಿ ಕಣೋ, ಈ ವಯಸ್ಸಲ್ಲಿ ಇದೆಲ್ಲ ಏನಕ್ಕಿದು? ಏನಕ್ಕೆ ಹುಡುಗನಿಗೆಲ್ಲ ಫೋನ್ ಮಾಡ್ತೀಯ ನೀನು? What happen? ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ನವ್ಯ. ಏನಾಯ್ತಪ್ಪ? ಯಾಕೆ? ಮಾತಾಡು ನೀನು. ಬಾಯ್ ಬಿಟ್ಟು ಹೇಳಿದ್ರೆ ಅಲ್ವಾ ನಿನ್ಗೆ ಗೊತ್ತಾಗೋದು? ಆಂಟಿ, ಆಂಟಿ, ಇನ್ನೊಂದ್ಸಲ ನಾನು ಫೋನ್ ಮಾಡಲ್ಲ ಆಂಟಿ, ಪ್ಲೀಸ್ ಆಂಟಿ. ಆಂಟಿ, ನಿಮ್ದು ಅಮ್ಮ ಅಪ್ಪನಿಗೆ ಹೇಳ್ಬೇಡಿ, ಅಜ್ಜಿಯವ್ರಿಗೆಲ್ಲ ಯಾರಿಗೂ ಹೇಳ್ಬೇಡಿ aunty, please aunty, aunty, aunty please ಕಣಂಟಿ. ನೋಡು, this is last warning ನಿನಗೆ. ಇನ್ನೊಂದ್ಸಲ ಈ ಥರ ಎಲ್ಲ ಆದರೆ ನಾನು ಸುಮ್ಮನೆ ಬಿಡಲ್ಲ ನಿನಗೆ, ಓಕೆನಾ? ಹಾಂ ಸರಿ ಆಂಟಿ, ಆಯಿತು. ಪ್ಲೀಸ್ ಆಂಟಿ, ಆಂಟಿ, ಇನ್ನೊಂದ್ಸಲ ನಾನು ಫೋನ್ ಮಾಡೋಕ್ಕಿಲ್ಲ ಆಂಟಿ. ಆಂಟಿ, ನಿಮ್ದು ಅಮ್ಮ ಆಂಟಿ, ಆಂಟಿ ಹೇಳ್ಬೇಡಿ ಆಂಟಿ, ಅಪ್ಪ ಹೊಡಿತದೆ ಆಂಟಿ, ಆಂಟಿ ಪ್ಲೀಸ್ ಆಂಟಿ. ಇನ್ನೊಂದ್ಸಲ ಫೋನ್ ಮುಟ್ತೀಯ ನೀನು? ಮುಟ್ತೀಯ ಹೇಳು. ಫೋನ ಮುಟ್ಟಲ್ಲ, ಏನೂ ಇಲ್ಲ. ಪ್ಲೀಸ್ ಆಂಟಿ, ಪ್ಲೀಸ್ ಆಂಟಿ, ಹೇಳ್ಬೇಡಿ. ಆಯಿತು ನೋಡು ನವ್ಯ, this is first and last warning ನಿನಗೆ, ಸರಿನಾ? ಇನ್ನೊಂದ್ಸಲ ಈ ಥರ ಏನೋ ರಿಪೀಟ್ ಆದರೆ ನಾನು ಸುಮ್ಮನೆ ಇರಲ್ಲ, ಎಲ್ಲರಿಗೂ ಹೇಳ್ಬಿಡ್ತೀನಿ ನಾನು, ಓಕೆನಾ? ಅವೆಲ್ಲ ಬೇಡ ಕಣೋ ನಮಗೆ. ಏನಕ್ಕೆ ನಿನಗೆ? ನೀನು SSLC second PUC ಓದೋ ಹುಡುಗನ ಜೊತೆ ನಿನಗೇನಿಗೆ ಕಾಂಟ್ಯಾಕ್ಟ್ ಇದೆ? ಇದು ಚಂದನ ಈ ಥರ ಎಲ್ಲ? ಹಾಂ, this is too much. Sorry aunty.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.